ಕೇಂದ್ರ ವಾರ್ತಾ ಮತ್ತು ಪ್ರಸಾರ, ಯುವಜನ ವ್ಯವಹಾರ ಹಾಗೂ ಕ್ರೀಡಾ ಸಚಿವ ಅನುರಾಗ್ ಸಿಂಗ್ ಠಾಕೂರ್ ಬೆಂಗಳೂರಿನಲ್ಲಿಂದು ಲಕ್ಷ್ಯನ್ ಕ್ರೀಡಾ ಅಕಾಡೆಮಿ ಉದ್ಘಾಟಿಸಿದರು.
Let's do it.
Can turn into gold. Lakshya Science and Technology Center.
The quality work,
ಬಳಿಕ ಸುದ್ದಿಗಾರರೊಂದಿಗೆ ಅವರು, ವಿವಿಧ ಹಂತದ ಕ್ರೀಡಾಕೂಟದಲ್ಲಿ ದೇಶದ ಕ್ರೀಡಾಪಟುಗಳ ಸಾಧನೆ ಗಣನೀಯವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಕ್ರೀಡಾ ಇಲಾಖೆಯ ಮೂಲಕ ಮೂಲಸೌಕರ್ಯ ಹಾಗೂ ಉನ್ನತ ತರಬೇತಿಗೆ ಆದ್ಯತೆ ನೀಡಿ ಯುವ ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸಲಾಗುತ್ತಿದೆ. ಎಲ್ಲ ರಾಜ್ಯಗಳಲ್ಲೂ ತರಬೇತಿ ಅಕಾಡೆಮಿಗಳು ವ್ಯವಸ್ಥಿತವಾಗಿ ಕಾರ್ಯನಿರ್ವಹಿಸುವ ಮೂಲಕ ಉತ್ತಮ ಕ್ರೀಡಾಪಟುಗಳ ಸೃಷ್ಟಿಗೆ ಅಗತ್ಯ ಕ್ರಮ ವಹಿಸಲಾಗಿದೆ. ಸರ್ಕಾರದೊಂದಿಗೆ ಖಾಸಗಿ ಸಹಭಾಗಿತ್ವವೂ ಅಗತ್ಯವಾಗಿದ್ದು, ಕ್ರೀಡಾ ಕ್ಷೇತ್ರದಲ್ಲಿ ಉನ್ನತ ಹಂತಕ್ಕೇರುವುದು ಮಹತ್ವದ ಗುರಿಯಾಗಿದೆ ಎಂದು ತಿಳಿಸಿದರು. ಮೈ ಭಾರತ್ ಆಪ್ನಲ್ಲಿ ಕ್ರೀಡಾಪಟುಗಳು ನೋಂದಣಿ ಮಾಡಿಕೊಳ್ಳುವುದು ಅಗತ್ಯ. ತಮ್ಮ ಸಾಧನೆಯ ಕುರಿತು ವೆಬ್ಸೈಟ್ನಲ್ಲಿ ಮಾಹಿತಿ ಒದಗಿಸುವ ಮೂಲಕ ತಮ್ಮ ಪ್ರತಿಭೆಯ ಪರಿಚಯವನ್ನು ಮಾಡಬೇಕು. ಈ ಮೂಲಕ ಅವಕಾಶವಾರು ಉತ್ತಮ ವೇದಿಕೆ ಕಲ್ಪಿಸಿಕೊಡಲು ಸರ್ಕಾರ ಶ್ರಮಿಸಲಿದೆ ಎಂದರು.
I think we can do wonders. With the population of 1.4 billion Indians, it is very, very important to have such facilities. And I am thankful to the entire team of the Lakshyan Academy of Sports for coming out with such beautiful facility here. And I'm sure India is going to gain advantage in the sports area. I requested everyone, and I'm again requesting that please join us on mybharat.gov.in to make India a developed nation by 2047. For that, you can volunteer physically, digitally. It's a phygital platform, and most of the athletes, they can also come on board, they can get registered, they can share their certificate on the various social media platforms. At the same time, they can ask others to come and register on My Bharat portal.
ಇದಕ್ಕೂ ಮುನ್ನ ಕ್ರೀಡಾ ಅಕಾಡೆಮಿಯ ವ್ಯವಸ್ಥೆಯ ಪರಿಶೀಲನೆ ನಡೆಸಿದರು.
Also for